ಯಾಕೆ ಮಾಹಿತಿ ಇಲ್ಲ ಅಂತ ಕೊಡ್ಬೇಕು.
ಮಾಹಿತಿ ಇಲ್ಲ ಅಂದ್ರೆ ನನ್ನ ಹೇಳಿ ನೀವು ಬಿಡಿ ಅವ್ರಿಗೆ.
ನೀವು ಇದಾಕ್ಬಿಟ್ಟು ನಿಮ್ಮ ಹತ್ರ ಇದ್ರೆ ನಾವೇನ್ರಿ ಮಾಡೋಣ?
ಇದಾಗ್ಬಿಟ್ಟು ಅದಾಗ್ಬಿಟ್ಟು ಇದಾಗ್ಬಿಟ್ಟು ಅದಾಗ್ಬಿಟ್ಟಲ್ಲ, ಇದಾಗ್ಬಿಟ್ಟು ಅದಾಗ್ಬಿಟ್ಟಲ್ಲ.
ನಮ್ಮ ಹತ್ರ ಇಲ್ಲ ಅದೆಲ್ಲ ಅವಾಜ್ ಹಾಕುವಂಥದ್ದು. ಮತ್ತೆ ಏನ್ ಕಾರಣದಿಂದ ನಿಮ್ಮ ಹತ್ರ ಇಲ್ಲ?
ನೀವು ಕರೆಕ್ಟಾಗಿ ಮಾಡಿ, ನೀವು ಮೆಲ್ಲ ಮಾತಾಡಿ ಮಾತಾಡ್ರಿ.
ತಾಲೂಕ್ ಆಫೀಸಲ್ಲಿ ದಾಖಲೆ ಇಲ್ಲ ಅಂದ್ರೆ ರೇ ನಾವ್ ಮಾತಾಡೋದು ಹೆಂಗೆ ರೀ?
ತಾಲೂಕ್ ಆಫೀಸರ್ ಅಂದ್ರೆ ನೀವ್ ಹೆಂಗ್ ಬೇಕು ಹಂಗ್ ಬಡ್ಕೋಬೋದಾ?
ನಾವ್ ಮಾತಾಡೋದು ಹೆಂಗೆ?
ಏನ್ ನಿಮ್ಮ ಮನೆ ಕೆಲ್ಸದವ್ರ ನಾವು? ಮಾತಾಡಿ.
ಯಾರೋ ನಮ್ಮ ರೀ, ನಮ್ ಕೆಲ್ಸನೇ ನೀವಿರೋದು, ನಮ್ ಕೆಲ್ಸನೇ ನೀವು ಮಾಡಕ್ಕಿರೋದು, ನಮ್ ಕೆಲ್ಸ ಮಾಡಕ್ಕೆ ನೀವು ಇರುವಂತದ್ದು.
ನಾವು ಮನೆ ಕೆಲಸ ಮಾಡ್ತೀವಿ, ನೀವೇನ್ ಬಡ್ಕೋತಿರೋದು? ನಾವು ನಿಮ್ ಮನೆ ಕೆಲಸ ಮಾಡಕ್ಕಲ್ಲ, ನಿಮ್ ಮನೆ ಕೆಲಸ ಮಾಡಕ್ಕಲ್ಲ.
ಇನ್ಯಾರು ರೇ ನೀವೇನೋ? ಏ ಮಹಾರಾಜನೇನಪ್ಪ ನೀನು?
ನೀವ್ ಮಹಾರಾಜನ್ರೇ, ನೀವು ಮಹಾರಾಜನನ್ರಿ.
ನೀನು ಪ್ರಜೆಗಳ ಕೆಲಸ ಮಾಡಕ್ಕೆ ನಾವು ನಿನ್ಗೆ ಸಂಬಳ ಕೊಡ್ತಾ ಇರೋದು ರೇ.
ನೀವು ಕರೆಕ್ಟಾಗಿ ಮಾತಾಡ್ಬೇಕು, ನಾನು ಮಾತಾಡ್ತೀನಿ.
ನಾನು ಕರೆಕ್ಟ್ ಆಗಿ ಮಾತಾಡ್ತಾ ಇರೋದೆ.
ನೀವು ಕರೆಕ್ಟಾಗಿ ಮಾತಾಡಿ.
ಏ ಇರೇ ಇರೇ ಚಂದ್ರ ಅವರೇ, ಇರೇ ಚಂದ್ರ ಅವರೇ, ಬಂದು ತಗೊಂಡ ಯಾಕೆ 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 ಇರ್ರಿ, ಬಿಡಿ ಬಿಡಿ.
ಆಯ್ತು ಬಿಡಿ, ಆಯ್ತು ಆಯ್ತು ಇರ.
ಇಲ್ಲ ಇದು ನೋಡ್ಲಿ ನೋಡಿ, ನಮ್ಮ ಹತ್ರನೇ ಈತ ಮಾಡ್ತಾನೆ ಅಂದ್ರೆ
ಡಾಕ್ಟ್ರ್ ಬಿಟ್ಟೇನೋ ರೆಕಾರ್ಡ ಇಲ್ಲ ಅಂತೀರಲ್ಲ, ನಾನು ಮಾಡ್ಕೊಂಡಿದ್ರೆ
ಮತ್ತೆ ರೆಕಾರ್ಡ್ ಇಲ್ಲ ಅಂದ್ರೆ
ರೆಕಾರ್ಡ್ ಇಲ್ಲ ಅಂದ್ರೆ ಹೇಳ್ರಿ ಏನ್ ಕಾರಣಕ್ಕಿಲ್ಲ.
ಸೃಷ್ಟಿ ನಾನು ಮಾಡಿದ್ದೇನೆ.
ನಮ್ ಜನಗಳ ಹತ್ರ ರೆಕಾರ್ಡ್ ಇದೆ, ನಿಮ್ಮ ಹತ್ರ ಇಲ್ಲ ಅಂದ್ರೆ ಇನ್ನೇನ್ಕೆ ನಿಮ್ಮ ಆಫೀಸ್ ಏನ್ ಇಟ್ಟಿದ್ದೀರಾ? ನಿಮ್ಮ ಹತ್ರ ರೆಕಾರ್ಡ್ಸ್ ಅನ್ನ ಗಟ್ಟಿಯಾಗಿ ಇಟ್ಕೊಳಕ್ ಆಗ್ಲಿಲ್ಲ ಅಂದ್ಮೇಲೆ ಆ ಯಪ್ಪನ್ ಜೀವನ ರೀ, ನಿಮ್ಗೊಂದು ರೆಕಾರ್ಡ್ಸ್ ಅದು ಆ ಯಪ್ಪನ್ ಜೀವನ ಅದು ಗೊತ್ತಿದೆ ನಿಮ್ಗೆ?
ತಹಸೀಲ್ದಾರ್ನೇ ಕೇಳ್ಬೇಕು ಬಿಡು, ತಹಸೀಲ್ದಾರ್ನೇ ಕೇಳುವ. ನಾನು ಮಾಡ್ಕೊಂಡ್ರೆ ಗೊತ್ತೇನು
ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ?
ಮತ್ತೆ
ಆಫೀಸಲ್ಲಿ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ?
ರೇ ನಿಮ್ಗೆ ಸಂಬಳ ಕೊಡ್ತಾ ಇರೋದು ನಾವು, ನನ್ನ ಮನೆಯಿಂದ ನನ್ನ ಮನೆ ದುಡ್ಡನ್ನೇ ನೀವು ಕೊಡ್ತಾ ಇರುವಂತದ್ದು.
ಖಾತೆನೂ ಆಗದ ಸ್ವಾಮಿ.
ಒಂದ್ ನಿಮಿಷ ಕೇಳಿ,
ಹಾ ನೋಡಿ, ಹೇಳಿ ಹೇಳ್ಬೇಕು, ಅದನ್ನ ಹೇಳಿದ್ರೆ ಈ ತರ ರೆಕಾರ್ಡ್ಸ್ ಇಲ್ಲ ಅಂತ. ಓಕೆ ಹೇಳಿ,
ಈ ರೆಕಾರ್ಡ್ ಯಾವಾಗ ಅರ್ಜಿ ಕೊಟ್ಟಿದೆ?
ಸ್ವಾಮಿ, ರೆಕಾರ್ಡು ಸಾಗುವಳಿ ಎಲ್ಲ ಕೊಟ್ಟಾಯಿತು, ಖಾತೆನೂ ಆಗದೆ, ಖಾತೆನೂ ಆಗದೆ.
ಖಾತೆನೂ ಆಗಿದೆ.
ಇಲ್ಲಿ ನೋಡಿ, 3 ಜನಕ್ಕೂ ಖಾತೆ ಆಗದೆ. 1 ಎಕರೆ 20 ಗುಂಟೆ, 1 ಎಕರೆ 20 ಗುಂಟೆ. ಈಗ ಕೈ ಬಾರ್ದು ಪಾಣಿ, ಕಂಪ್ಯೂಟರ್ ಪಾಣಿ MR ಎಲ್ಲ ಆಗವೆ. ಈಗ ಕಂಪ್ಯೂಟರ್ ಪಾಣಿಗೆ ಹೊಡೆಸ್ಕೊಡ್ಲಿಲ್ಲ.
ಯೋ ಇಲ್ಲಿಗೆ ಬಾ ಅಂತ ಕೇಳ್ತೀಯಲ್ಲ ನೀನು, ನಮ್ ಕೆಲ್ಸ ರೀ ಮಾಡಕ್ಕಿರೋದು ನೀವು, ನಮಗ್ ಗೌರವ ಕೊಡ್ಬೇಕು ನೀವು, ನಮಗ್ ಬಂದ್ರೆ ಚೇರ ಕುಂದ್ರಿಸ್ಬೇಕು ನೀವು, ಕುಂದ್ರಿಸ್ಬೇಕು, ಅದನ್ನ ಹೇಳ್ಬೇಕು.
ಕುತ್ಕೊಳ್ಳಿ ಸರ್. ಅದನ್ನು
ಏ ಈ ಕಡೆ ಬಾ, ಅದು ಇದು ಈ ದೌರ್ಜನ್ಯಗಳೆಲ್ಲ ನಿಮ್ ಮನೆಯವ್ರು ಬರ್ತಾರಲ್ಲ ಅವ್ರಂದ್ರ ಇಟ್ಕೊಳ್ಳಿ ನೀವು, ಅರ್ಥ ಆಯ್ತಾ?
ನೀವು ಮನೇಲಿ ಇಟ್ಕೊಳ್ಳಿ. ನಾನು ಹೇಳಿ ಬಂದಿಲ್ಲ ಸರ್, ಬನ್ನಿ ಅಂದಿದ್ದು. ನೀವು
ಏನ್ ನಿಮ್ ಹೆಸರು? ಎಲ್ಲಿ ನಿಮ್ದು ID card ಎಲ್ರಿ? ನೀವು ಇಲ್ಲಿ ಕೆಲ್ಸಗಾರ ಅನ್ನೋದಕ್ಕೇನ್ರಿ? ಎಲ್ರಿ ID card ನಿಮ್ದು?
ನಮ್ದು ID card ಅದೇ ನಾನು ದಿನ ಬಂದಿಲ್ಲ.
ID card ಎಲ್ಲಿದೆ ನಿಮ್ದು? ID card ಇಲ್ಲ ಅಂದ್ರೆ ಬನ್ನಿ ಆಚೆ, ಬನ್ರಿ ಆಚೆ.
ನೀವು ಅಪಾಯಿಂಟ್ ರೀ, ನೀವು ಅಪಾಯಿಂಟ್ ಇನ್ನ ಬಂದಿಲ್ಲ. ಏನ್ ಬರ್ಬೇಕು ಆಚೆ?
ನಿಮ್ಮ ID card ಇಲ್ಲ ಅಂದ್ರೆ ನೀವು ಯಾರೋ ಅನಧಿಕೃತ ವ್ಯಕ್ತಿ, ನೀವು ಬರ್ತಾ ಇರ್ಬೇಕು ಆಚೆ, ಕೆಲಸ ಮಾಡಬೇಡಿ ಇಲ್ಲಿ.
ಅನಧಿಕೃತ ವ್ಯಕ್ತಿನೇ ಕೂತಿದ್ದೀನಿ. ಯಾರು ನೀವ್ಯಾರು ಕರೆಯೋದು?
ರೇ ನಾವು ನಮಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ನೀವು ಕೆಲಸ ಇರೋದೇನಂದ್ರೆ ಏನ್ ಬಾಯಿ ಬಂದಾಗ ಮಾತಾಡ್ತೀರಲ್ರ?
ನೀವ್ಯಾರು ಆಚೆ ಬರೋಣತ್ತೆ? ಇಲ್ಲ ಮಲ್ಸ್ಕೊತೀನಿ.
ನನಗೆ ಮಾತಾಡಿದ್ರೆ ಇಲ್ರಿ ರೀ, ಯಾವ ಸಾಹೇಬ್ರಿ ಕರೀರಿ, ನಿಮಗ್ ಸಾಹೇಬ್ರ ನನ್ಗಲ್ಲ,
ಹೋಗು ನನಗೆ ಸರ್ ಅಂದಿದ್ದೀನಿ.
ಆಯ್ತಾ? ನಮ್ ಕೆಲಸ ಇಲ್ಲಿ ತಹಶೀಲ್ದಾರ್ ಇರ್ಬೋದು, DC ಇರ್ಬೋದು, ನಮ್ ಕೆಲಸ ಮಾಡಕ್ಕೆ ಬಂದಿರುವಂತದ್ದು. ಈ ಒಬ್ಬನಿಗೂ ಸಂಬಳ ಕೊಡ್ತಾ ಇರೋದು ನಾವು. ನಮ್ಮನ್ನೇ ನೀವು ಇದ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಕುಂದ್ರಿಸ್ ಮಾತಾಡ್ಬೇಕು ನೀವು. ನಿಮ್ಮ ಹತ್ರನೇ ID card ಇಲ್ಲ.
ನೆಕ್ಸ್ಟ್ ಟೈಮ್ ಹಾಸಿಗೆ ಹಾಕ್ಬಿಡ್ತೀನಿ ಬಿಡಿ. ನೆಕ್ಸ್ಟ್ ಟೈಮ್ ಹಾಸಿಗೆ ಹಾಕ್ಬಿಡ್ತೀನಿ ಬಿಡಿ.
ಹಾ, ನೀನ್ ಹಾಸಿಗೆ ಹಾಕೋದ್ ನೀನ್ ಹಾಸಿಗೆ ನಿನ್ಗೆ ಹಾಕೊಡು ಅಂತ ಕೇಳಿಲ್ಲ, ನಿನ್ಗೆ ಆದೇಶ ಇದೆ, ಚೇರ್ ಹಾಕಯ್ಯ ನೀನು.
ಚೇರ್ ಎತ್ಕೊಂಡು ಕುತ್ಕೊಳ್ಳಿ, ನಂಗೆ ಸ್ಯಾಲ್ರಿ ಕೊಡಲ್ಲ.
ಏ, ಅವೆಲ್ಲ ಮಾತಾಡ್ಬೇಡಿ ನೀವು, ಅವೆಲ್ಲ ಮಾತಾಡ್ಬೇಡಿ.
ನಿನ್ ಚೇರ್ ತಂದು ಹಾಕಕ್ ನಂಗೆ ಸ್ಯಾಲ್ರಿ ಕೊಡಲ್ಲ. ನಿನ್ ಚೇರ್ ಹಾಕಕ್ ನಂಗೆ ಸ್ಯಾಲ್ರಿ ಕೊಡಲ್ಲ.
ಅಯ್ಯ ಗಿಯ್ಯ ಅಲ್ಲ, ಗಿವ್ ರೆಸ್ಪೆಕ್ಟ್, ಗಿವ್ ರೆಸ್ಪೆಕ್ಟ್.
ನನ್ ಕೆಲಸ ಮಾಡಕ್ ನಂಗೆ ಸ್ಯಾಲ್ರಿ ಕೊಡ್ತಾರೆ. ನಿನ್ ಚೇರ್, ಏ, give respect and take respect.
ಏ, ನಿಮ್ಗೂ ಅಷ್ಟೇನೆ, ನಿಮ್ಗೂ ಅಷ್ಟೇನೆ.
ನೀವು ಅಷ್ಟೇ. ನಿಮ್ ಚೇರ್ ಹಾಕಕ್ ನನ್ಗೇನ್ ಸ್ಯಾಲ್ರಿ ಕೊಡ್ತಾರ?
ನೋಡಿ, ನಾವು ನಿಮ್ಗೆ ಅವಾಗಿಂದಾನು ಕೊಡ್ತಾ ಇದ್ದೇನೆ, ಆಯ್ತಾ?
ನಿನ್ ಸ್ಯಾಲ್ರಿ, ನಿನ್ಗೇನ್ ಚೇರ್ ಹಾಕಕ್ ನಂಗೆ ಸ್ಯಾಲ್ರಿ ಕೊಡ್ತಾವ್ರಿ ಇಲ್ಲಿ.
ಮತ್ತೆ ನನ್ ಚೇರ್ ಹಾಕಕ್ಕೆ ನಾನು ನಿಂಗೆ ಸ್ಯಾಲ್ರಿ ಕೊಡ್ತಾ ಇರುವಂತದ್ದು ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೇಕು, ನೀವು ಹೇಳ್ಬೇಕು.
ನಿನ್ ಸ್ಯಾಲ್ರಿ ಹಾಸಿಗೆ ಹಾಕ್ಬಿಟ್ಟು.
ಏನ್ ನಮ್ ಜವಾನ್ರ ನಾವು ನಿಮ್ಮ ಹತ್ರ ಬಂದ್ ಕೈ ಕಟ್ಕೊಂಡು ನಿಂತ್ಕೊಳ್ಬೇಕಾ?
ಹೇಳ್ತಿರೋದು ಅದೇನೆ. ನಾವ್ ಜವಾನ್ರ? ನಾವ್ ಜವಾನ್ರ ನಿಮ್ ಮುಂದೆ? ನಿನ್ ಚೇರ್ ಹಾಕುತ್ ನಾನ್ ಜವಾನ್ ನನ್ನ?
ಏ ಬರ್ರಿ ಬರ್ರಿ, ಇಲ್ಲ ರೀ, ನಿಮ್ ತಹಶೀಲ್ದಾರ್ ಬರ್ಲಿ ರೀ, ಹೇಳ್ಬೇಕು. ತಹಶೀಲ್ದಾರ್ಗಳೇ ಈ ಮಾತನ್ನ. ತಹಶೀಲ್ದಾರೇ ನಮಗ್ ಚೇರ ಕುಂದ್ರಿಸಿ ಮಾತಾಡ್ತಾರೆ, ಆದೇಶ ಅವ್ರು ಪಾಲನೆ ಮಾಡ್ತಾರೆ.
ಚೇರ್ ಇದ್ರೆ ಕುತ್ಕೊಳ್ಳಿ ಅಂತೀವಿ, ಎತ್ಕೊಂಡ್ಬಿಟ್ಟು ಕುತ್ಕೊಳ್ಳಿ ಸರ್ ಅನ್ನೋದು
ಮತ್ತೆ ಅದನ್ನೆಲ್ಲ ಹಾಸಿಗೆ ಹಾಕ್ತೀನಿ, ಅದು ಇದೆಲ್ಲ ಮಾತಾಡಕ್ ಹೋಗ್ಬೇಡಿ ನೀವು. ಏನ್ ನಿಮ್ಮ ಹೆಸರು, ಎಲ್ಲಿ ನಿಮ್ಮ ID card, ಏನ್ ಎಲ್ಲಿ ನಿಮ್ಮ ID card?
ID card ಅದೇ ಬಿಡಿ.
ID card ಹಾಕಿಲ್ಲ ಅಂದ್ರೆ ನೀವು ತಹಶೀಲ್ದಾರ್ ಕಂಪ್ಲೇಂಟ್ ಕೊಡಿ.
ಹಾಕಿಲ್ಲ ಅಂತ ಹೇಳಿದ್ರೆ ಹೌದು ನಾವು ಕೇಳ್ತೀವ್ರಿ, ಈತ ಅನಧಿಕೃತ ವ್ಯಕ್ತಿನ ಸರ್ಕಾರಿ ವ್ಯಕ್ತಿನ ಅಂತ ನಮ್ಗೆ ಗೊತ್ತಾಗ್ಬೇಕು.
ತಹಶೀಲ್ದಾರ್ ಕಂಪ್ಲೇಂಟ್ ಕೊಡಿ. ಹೌದು, ತಹಶೀಲ್ದಾರ್ ಕಂಪ್ಲೇಂಟ್ ಕೊಡಿ ಅದನ್ನ. ನೀವು ಇಲ್ಲಿ ಬಂದು ಅವ್ರನ್ನ ಕೇಳಿ, ಅವ್ನು ಕೆಲಸ ಮಾಡ್ತಾ ಇಲ್ಲ, ಅವ್ನು ಕೆಲಸ ಮಾಡಿ ಏನ್ ಮಾಡ್ತಾರೆ?
ಅದನ್ನ ಗೌರವಯುತವಾಗಿ ಮಾತಾಡ್ಬೇಕು. ನಾವು ಬರ್ಬೇಕು.
ಗೌರವ ಹೇಳ್ತಾ ಇದೀವಿ ತಾನೆ.
ಅವರನ್ನ ಅವಾಜ ಕಳ್ಸಿದಾರೆ, ನಾವು ಬಂದಿದ್ದೀವಿ,
ಈಗ ಹೇಳ್ತಾ ಇದೀವಿ, ಈಗ ಹೇಳ್ತಾ ಇದೀವಿ.
ಯಾರು ಯಾವಾಗ
ಆಯ್ತಾ? ಆತನ ವರ್ತನೆ ಹೇಳಿ ನಿನ್ನ, ಆಯ್ತು ನೋಡಿ, ಇಷ್ಟು ಸಾಕು, ನಾವು ಮಾತಾಡ್ತೀವಿ ಬಿಡಿ, ಓಕೆನಾ?
ಒಂದ್ ನಿಮಿಷ ಕೇಳಿ, ಈಗ ಕೇಳ್ತಾ ಇದೀವಿ ತಾನೆ, ತಿರ್ಗಾ ಅದೇ ಮಾಡಕೋರ ನೀವು, ತಿರ್ಗಾ ಅದೇ ಮಾಡ್ಕೊಂಡ್ರೆ
ಬರ್ಲಿ ರೀ, ಬನ್ನಿ. ನಾವ್ ಯಾರ ಮೇಲಾದ್ರೂ ಬಂದ್ಬಿಟ್ಟು ಇಷ್ಟು ಸ್ಟಾಫ್ಗಳ ಮೇಲೆ ಯಾರ ಹತ್ರ ಎದುರಾಡ್ತೀವೇನ್ರಿ?
ಆಯ್ತು ಬರ್ರಿ. ಈಗ ಹೇಳ್ತಾ ಇದೀವಿ ತಾನೆ, ನೀವು ಹೇಳೋದು
ಗೌರವಯುತವಾಗಿ ನಾವು ಮಾತಾಡ್ಸಲ್ವಾ
ಆಯ್ತು ಬರ್ರಿ, ಆಯ್ತು ಬಿಡಿ, ನಮ್ದು ಆಯ್ತು, ಬನ್ನಿ ಬನ್ನಿ.
ಇಲ್ಲಿ ಇಲ್ಲಿ ಬಂದಿರ್ತವ್ರೆ, ಬನ್ನಿ ಸರ್ ಈ ಸೈಡ್ ಅಂತ.
ಹೇಳೋದನ್ನೆಲ್ಲ ಇದ್ ಮಾಡ್ಕೊಂಡ್ರೆ ಆಗುತ್ತಾ?
ಆಯ್ತು ಬೈ, ಆಯ್ತು ಆಯ್ತು, ಗೌರವ ಗೌರವ ಕೊಡಿ ಬೈ, ಆಯ್ತು.
ರೇ? ನಿಮ್ ತಹಶೀಲ್ದಾರ್ ನಮ್ಗೆ ಗೌರವಯುತವಾಗಿ ಮಾತಾಡ್ತಾರೆ, ಕೊಡಿ. ಏನ್ ವಿಚಾರ ಕೇಳ್ಬೇಕು.
ಇರ್ಲಿ ಬನ್ನಿ ಬನ್ನಿ ಬಾರಣ,
ಅದನ್ನ ಬಿಟ್ಟು ರೌಡಿಸಂ ಪ್ರದರ್ಶನ ಮಾಡೋದಕ್ಕೆ
ನೀವು ಅದೇ ತಾನೇ ಕೇಳ್ತಾ ಇರೋದು.
ಇರ್ಲಿ ಬನ್ನಿ, ನಿಮ್ಮ ಮೇಲೆ ಯಾಕೆ ರೌಡಿಸಂ ಮಾಡ್ತಾರೆ?
ನೀವೇನ ಇಟ್ಕೊಂಡಿದ್ದೀರಾ? ನೀವು
ಪ್ರಶಾಂತ್, ಇಲ್ಲೆಲ್ಲ ಕೆಲಸ ಮಾಡ್ತಾ ಇರೋದು ನೀವು ಅವೆಲ್ಲ
ಬನ್ನಿ,
ಏನ್ ಇಟ್ಕೊಂಡಿದ್ದೀರಾ? ರೌಡಿ ಶೀಟ್ರ ನೀವು?
ನೀವು ಅದೆಲ್ಲ ಮಾತಾಡೋವಾಗ ಅವರು ಅದೇ ತರ ಮಾತಾಡೋದು.
ಇರ್ಲಿ ಬಾಣ ಭಯ.
ಮಾತಾಡ್ಲಿ ಬಿಡ್ರಿ, ಮಾತಾಡ್ಲಿ.
ನೀವು ಯಾವ ತರ ಮಾತಾಡ್ಬೋದಾ?
ಆತನಿಗೆ ನಾನೇನಾದ್ರೂ ಕೆಟ್ಟದಾಗ ಮಾತಾಡಿದ್ರೆ ಆತ ನನ್ನ ಮೇಲೆ ಇದು ಮಾಡ್ಬೋದು.
ಬೈ, ರೌಡಿಸಂ ಯಾಕೆ ಬಾಣ? ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಯಾಕೆ ರೌಡಿಸಂ ಮಾಡ್ತಾರೆ?
ನಾನು ಅದಕ್ಕೆ ಸಾಕ್ಷಿ ಇಟ್ಕೊಂಡಿದ್ದೀನಿ, ನಾನು ಅದಕ್ಕೆ ಸಾಕ್ಷಿ ಇಟ್ಕೊಂಡಿದ್ದೀನಿ,
ನೀವು ಯಾವ ತರ ಆದ್ರೂ
ಬನ್ನಿ,
ನಾವು ಅದಕ್ಕೆ ಸಾಕ್ಷಿ ಇಟ್ಕೊಂಡಿದೀವ್ರಿ.
ಮಾತಾಡ್ಬೋದಾಗಾದ್ರೆ ಏನಂತ
ಆಯ್ತು ಬನ್ನಿ,
ನೀವು ಬೇಕಾದ್ರೆ ನಾವೇನಾದ್ರೂ ನಿಮ್ಮನ್ನ 353 ನೀವು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಿ, ತೊಂದರೆ ಇಲ್ಲ, ಆಯ್ತಾ?
ಬನ್ನಿ ಬನ್ನಿ
ಅದಕ್ಕೆ ನಾನು ಸಾಕ್ಷಿ ಇಟ್ಕೊಂಡಿರುವಂತದ್ದು,
ನೀವು ಕಾಟ ಮಾತಾಡಿದ್ರು ಅವರು ಕಾಟ
ಅಣ್ಣ, ಬನ್ನಿ,
ಆಯ್ತಾ?
ಮಾತಾಡ್ತಾರೆ.
ನಾವ್ ಹೇಳ್ತೀವಿ ಏನ್ ಬಂದಡ್ಗೆ ನಾವು ಒಳಗಡೆ ಹೋಗ್ತೀವ್ರಿ, ಇಷ್ಟು ಜನ ಇದ್ದಾಗ ಕೇಳಕ್ಕೆ.
ಇರ್ಲಿ ಬನ್ನಿ, ನೀವು ಕೇಳ್ತೀರಾ? ಇರ್ಲಿ ಬನ್ನಿ, ಇರ್ಲಿ ಬನ್ನಿ.
ಇಲ್ಲ ಹುಡುಗ ಹೇಳುವ.